ಬೆಳಕು ಹರಿಯೋಣ ಬರ್ಬೇಕಾದು ಈ ಕಡೆ. ನೀ ಎಲ್ಲಾರು ಕೂಟ ಭಜನಿ ಮಾಡಿ ನನ್ನ ಜೋಡಿ ನೋಡು.
ಇರಣ.
ಆ ಬೆಳೆ ಕಡೆ ನೀ ಹಾಕೊಂಡು ಹೋಗ್ತೀಯೋ ಇಲ್ಲ ಜೇಕಿನ ಕಟ್ಟಿ ಮಾಸ್ತರ್ ಹಾಕೊಂಡು ಹೋಗೋಣ ನೋಡೋಣ ಇವತ್ತ.
ಹೊಳ್ಳ ತೆಗಿರಣ.
ಏನ ಹಾರ್ಯಾದಿ ಹಿರಿಯರ ಮೇರು ಪರ್ವತ ಇವನ ಸೀರೆ ಹಾರಿತ್ತಂತ. ಏ ಮಾಸ್ತರ, ಸೀರೆ ಹಾರೈತೆ ನಂಗೆ ತೋರ್ಸ್ಬಿಡ.
ಏ ಗುಡ್ಡಪ್ಪ,
ನೀ ಹೇಳ್ದಂಗೆ ಕೇಳ್ದಂಗೆ ಗುಡ್ಡಪ್ಪ.
ಕೈ ಮುಚ್ಚ.
ನೀನ ನೀನು ಬೇಬರ್ಷಿ. ವರುಣ ದೇವ ವಾಯುದೇವ ಗಾಳಿ ಬಿಟ್ಟ ಸ್ವಲ್ಪ ಸೀರಿ ತೆಳಗ್ ಜಾರಿತ್ತದ, ಹಾರಿಲ್ಲ. ಎಲ್ಲರೂ ಹಿಂಗ ಹೇಳಿ ಹೊಡ್ಸ್ಕೊಂಡು ಹೋದಿ ಏನ? ಕೇ ನೀ ಹಾಡಿ ಚಾಲ.
ಏ ದೂರ ತಗೊಳ್ಳಿ ಇರಣ.
ನೀ ಬ್ರಹ್ಮ ದೇವರಿಂದ ಬಂದ್ರ ಅಲ್ಲಿ ಶಂತ ಗಂಗಾಗ ಕಟ್ಟ ಕತ್ತಿ ನಿನ್ನ ಮಹಾಭಾರತ. ಅಲ್ಲಿ ಚಂದ್ರ ವಂಶಾವಳಿ ಮುಂದೆ ಮಹಾಭಾರತ ಹೆಂಗ ಹಾಡ್ತಿ? ಅಲ್ಲಿಂದ ಹಾಡಕ್ ಬರಲ್ಲ. ಬ್ರಹ್ಮನಿಂದ ವಶಿಷ್ಠ, ವಶಿಷ್ಠನಿಂದ ಶಕ್ತಿ, ಶಕ್ತಿಯಿಂದ ಪರಾಶರ, ಪರಾಶರನಿಂದ ವ್ಯಾಸ. ಹಿಂಗ ಬಾ ಮಹಾಭಾರತ ಹಾಡಕ್ ಬರ್ತೈತಿ. ಅಲ್ಲಿ ವಂಶಾವಳಿ ಎಲ್ಲಿ ಬರ್ತೈತಿ ಮುಂದೆ? ಭೀಷ್ಮ ಲಾಸ್ಟ್. ಭೀಷ್ಮಗೆ ಹೆಂಡ್ರದಾರ, ಮಕ್ಕಳದಾರ. ಬ್ರಹ್ಮ ಬ್ರಹ್ಮ ಕೇಳೋ ಬ್ರಹ್ಮ, ಇವನಿಂದ ವಶಿಷ್ಠ ತಮ್ಮ. ಅವನಿಂದ ವಶಿಷ್ಠ ಬರ್ತಾನ ಬ್ರಹ್ಮನಿಂದ. ಕೇ ಇವನಿಂದ ವಶಿಷ್ಠನ ಜನ್ಮ. ಇವನ ಹೋಮನ ಬಿಡಪ್ಪ ಇವ. ಬ್ರಹ್ಮ ಬ್ರಹ್ಮ ಕೇಳೋ ಹೋಮ, ಇವನಿಂದ ವಶಿಷ್ಠ, ಇವನಿಂದ ವಶಿಷ್ಠನ ಜನ್ಮ. ನೋಡಿ ಇಲ್ಲಿ ನಮ್ಮ ಮಾಸ್ತರ್ ಹಾಡಿದಂತ ಹಾಡು ಹಾಡೋದಿಲ್ಲ ನಾವು. ಏನ ಇದ್ರೆ ಡಿಫ್ರೆಂಟ್. ನಾವು ಒಂದ್ ಭಜನೆಯಾಗ ಹಾಡಿದ ಹಾಡ ಇನ್ನೊಂದು ಭಜನೆಯಾಗ ಹಾಡಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿರ್ಬೇಕ್ರಿ ನೀವು ನಮ್ಮನ್ನ. ಏನ ಬ್ರಹ್ಮ ಬ್ರಹ್ಮ ಹಲೋ.